ನೀವೇನು ಶೆಡ್ ಗಿರಾಕಿ ಅಂತ ಹೇಳಿ ಮಾತಾಡಿದಿರಲ್ಲ, ಅಂತ ಬಳಸುವಂತ ಶಬ್ದಗಳು ನನ್ನ ಹತ್ರನೂ ಬಹಳಷ್ಟಿದೆ. ನಾನು ಆ ರೀತಿ ಮಾತಾಡಿದ್ರೆ ನಿಮಗೂ ನನಗೂ ಏನು ವ್ಯತ್ಯಾಸ ಆಗೋದಿಲ್ಲ. ನೀವು ಬಿಜಾಪುರದಲ್ಲಿ ಈ ಕೊಲ್ಲಾರ್ ಮತ್ತು ಬಿಜಾಪುರದ ಮಧ್ಯದೊಳಗೆ ಒಂದು ಬಸವೇಶ್ವರ ಶುಗರ್ ಅನ್ನುವಂಥದ್ದನ್ನು ಕಾರ್ಖಾನೆ ಪ್ರಾರಂಭ ಮಾಡಿದ್ರಿ. ಭೂಮಿ ತೆಗೆದುಕೊಳ್ಳುವಾಗ ಏನ್ ಹೇಳಿದ್ರಿ? ನಾವು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು, ಈ ಭಾಗದ ಜನರಿಗೆ ರೈತ ಆ ಅನ್ಎಂಪ್ಲಾಯ್ಮೆಂಟ್ಗೆ ನಾವು ನೌಕರಿ ಕೊಡ್ಬೇಕು ಅನ್ನುವಂಥದ್ದು ರೀತಿಯಿಂದ ಕನ್ಸೆಷನಲ್ ರೇಟ್ ದಲ್ಲಿ ಲ್ಯಾಂಡ್ ತಗೊಂಡ್ರಿ, ಡೆವಲಪ್ಮೆಂಟ್ ಮಾಡಿದ್ರಿ. ಮುಂದೆ ಏನ್ ಮಾಡಿದ್ರಿ? ನಾನು ನಿಮ್ಮ ಯೋಗ್ಯತೆ ಏನನ್ನೋಂಥದ್ದನ್ನ ಕೇಳ್ಬೋದಲ್ಲ. ಈಗ ನಮ್ಮ ಯೋಗ್ಯತೆಗೆ ಒಂದ್ ಸೆಟ್ ಕಟ್ಟಕ್ಕಾಗಿಲ್ಲ, ನಿಮ್ಮ ಯೋಗ್ಯತೆ ದೊಡ್ಡದಿತ್ತಲ್ಲ, ನಿಮ್ಮ ಯೋಗ್ಯತೆ ದೊಡ್ಡದಿತ್ತು, ಸಿಗ್ತದ, ಇಲ್ಲೊಂದು ಫ್ಯಾಕ್ಟ್ರಿ ಆಗ್ತದ, ರೈತರ ಕಲ್ಯಾಣ ಆಗ್ತದ ಅಂತ ಹೇಳಿ ನಿಮ್ಗೆ ಫ್ಯಾಕ್ಟ್ರಿ ಕೊಟ್ರೆ ಹೊರತು ಅದಕ್ಕೆ ನೀವು ಅದನ್ನ ಮಾರಾಟ ಮಾಡಿ ಲಾಭ ಮಾಡ್ಕೊಂಡು ಮಜಾ ಮಾಡಕ್ಕೆ ಹೇಳಿ ಕೊಟ್ಟಿಲ್ಲ. ಅದ್ರ ಸಲುವಾಗಿ ನಿಮ್ಮ ಯೋಗ್ಯತೆಗೆ ಒಂದು ಫ್ಯಾಕ್ಟ್ರಿ ಕಟ್ಟಕ್ಕಾಗಿಲ್ಲ, ಮತ್ತೊಬ್ಬರ ಯೋಗ್ಯತೆಗೆ ಬಗ್ಗೆ ಮಾತಾಡ್ತೀರಿ. ನಾವೆಲ್ಲ ದನಕಾಯವ್ರ ಅಂತ ಹೇಳಿ ಮಾತಾಡ್ತೀರಿ. ಹೌದು, ನಾ ದನಕಾಯವನೇ. ನನ್ನ ಕೊಡುಗೆ ಏನಿದೆ ಜಿಲ್ಲಾದಲ್ಲಿ? ಪೂಜ್ಯ ಬಂತನಾಳ್ ಶ್ರೀಗಳು, ಸನ್ಮಾನ್ಯ ಪೂಜ್ಯ ದಿವಂಗತ ಹಳಕಟ್ಟಿಯವರು, ಇನ್ನೂ ಕೆಲವೊಂದು ಹಿರಿಯರು ಕೂಡಿ ಕಟ್ಟಿರುವಂತಹ ಬಿ ಎಲ್ ಡಿ ಸಂಸ್ಥೆಗೆ ಯಾರೋ ಕಟ್ಟಿರುವಂತಹ ಹುತ್ತಿನಲ್ಲಿ ಹಾವಾಗಿ ಬಂದು ನೀವು ಆ ಬಿ ಎಲ್ ಡಿ ಸಂಸ್ಥೆ ಅಧ್ಯಕ್ಷರಾಗಿ ಮಜಾ ಮಾಡ್ತಾ ಇದ್ದೀ ಗೌಡ. ಅದ್ರ ಸಲುವಾಗಿ ಬಹಳ ಎಚ್ಚರಿಕೆಯಿಂದ ಮತ್ತೊಬ್ಬರ ಬಗ್ಗೆ ನೀನ್ ಏನಾದ್ರೂ ಆಪಾದನೆ ಮಾಡೋದಿತ್ತಂದ್ರೆ ಅವ್ರ ಕಡೆ ಒಂದ್ ಬೆರಳು ಬಂದ್ರೆ ನಿನ್ನ ಕಡೆ ನಾಲ್ಕು ಬೆರಳು ಬಂದಿರ್ತದೆ. ನಿನಗೂ ತಾಕತ್ತಿದ್ರೆ, ನಿನಗೂನು ಯೋಗ್ಯತೆ ಇದ್ರೆ ನೀನು ಸಹಿತ ಆ ಬಂತನಾಳ್ ಸ್ವಾಮೀಜಿ ಅವರು ಕಟ್ಟಿರುವಂತ ಸಂಸ್ಥೆನ ಬೇರೆ ಅವ್ರು ಇರುವಂತ ಕೆಪೇಬಲ್ ಇರುವಂತವ್ರು ಕೊಟ್ಟು ಒಂದು ಹೊಸದಾಗಿ ಹೊರಗಡೆ ಬಂದು ಒಂದು ಫ್ಯಾಕ್ಟ್ರಿ ಅನ್ನೋ ಒಂದು ಸಂಸ್ಥೆಯನ್ನು ಕಟ್ಟಿ ನೀನು ತೋರ್ಸು, ಅವಾಗ ನಿನ್ನ ಯೋಗ್ಯತೆ ಗೊತ್ತಾಗುತ್ತೆ. ನಿನ್ನ ಗೌಡಿಕೆ ದರ್ಪ ಮತ್ತು ನಿನ್ನ ಅಧಿಕಾರದ ದರ್ಪವನ್ನ ನಮ್ಮ ಮುಂದಿನ ಮೇಲೆ ತೋರಿಸ್ಬೇಡ. ನಾನು ಒಂಬತ್ತು ವರ್ಷ ಮಂತ್ರಿ ಆಗಿದ್ದೀನಿ, ನಿನ್ಕಿಂತ ಹದಿನೈದು ವರ್ಷ ಮೊದಲು ಮಂತ್ರಿ ಆಗಿದ್ದೀನಿ. ನನ್ನ ಕಡೆ ಏನೇನಿದೆ ತೆಗಿ, ನಿಮ್ ನಿನ್ನ ಆಫೀಸಲ್ಲೇ ಇದೆ ಎಲ್ಲ ಫೈಲ್, ನಿನ್ನ ನಿನ್ನ ಆಫೀಸಲ್ಲೇ ಇದೆ. ಏನೇನು ಬಾಳ್ ಬಾಳ ನಿನ್ನ ಜೀವ ಜಾಲಾಡಿಸ್ತೀನಿ ಅಂತ ಹೇಳಿ ಮಾತಾಡಿದೆಲ್ಲ, ಜೀವ ಜಾಲಾಡಿಸ್ಲಿಕ್ಕೆ ಸಾಕಷ್ಟಿದೆ. ನೀ ತೆಗಿ, ಒಂದಾದ್ರೆ ನಾನು ಮಿಸ್ಟೇಕ್ ಮಾಡ್ಕೊಡು, ಇಂತಿಂತದ್ರಲ್ಲಿ ನಿರಾಣಿ ಅವ್ರು ತಪ್ಪು ಮಾಡಿದಾರೆ ಅಂತ ಹೇಳು, ಅದಕ್ಕೆ ಕ್ರಮ ಬೇಕು, ಅದಕ್ಕೆ ನಾನು ತರಬಾಗಿ ನಾನು ಹೋಗ್ತೇನೆ. ಗಾಳಿಯಲ್ಲಿ ಗುಂಡು ಹಾರಿಸುವಂತ ಕೆಲಸ ಇನ್ನು ಮುಂದಾದ್ರೂ ಮಾಡಕ್ ಹೋಗ್ಬೇಡ. ಒಂದು ನೀನು ನೆನಪಿಟ್ಟು ಮಿಸ್ಟರ್ MB PATIL, ನೀನು ಗ್ಲಾಸ್ ಹೌಸ್ದಲ್ಲಿ ಇದ್ದೀಯಾ, ನೀ ಗ್ಲಾಸ್ ಹೌಸ್ದಲ್ಲಿ ಇದ್ಕೊಂಡು ಮತ್ತೊಬ್ಬರ ಮನೆಗೆ ಕಲ್ಲು ಒಗಿಬೇಕಾತಂದ್ರೆ ಬಹಳ ಹುಷಾರಾಗಿ ಲೆಕ್ಕ ಹಾಕಿ ಮಾತಾಡ್ಬೇಕು. ನಿನ್ನ ನೀರಾವರಿ ಸಚಿವರಾಗಿದ್ದಾಗ ಏನೇನ್ ಮಾಡಿದ್ರಿ, ಏನೇನು ಭ್ರಷ್ಟಾಚಾರ ಇದೆ, ನೀನು ಒಂದೂವರೆ ವರ್ಷದಿಂದ ಕೆ I D ಪಿದಲ್ಲಿ ಯಾರ್ಯಾರ ಹೆಸರಿಂದ ಪ್ಲಾಟು ಡಮ್ಮಿಯಾಗಿ ತಗೊಂಡು ನಿನ್ನ ಹೆಸರಿಂದ ಇದೆ ಅನ್ನುವಂಥದ್ದನ್ನ ನೀನ್ ನೆನಪು ಮಾಡ್ಕೊ. ನಿಂದೇ ಓನರ್ಶಿಪ್, ಬೇರೆದವ್ರ ಹೆಸರಲ್ಲೇ ತಗೊಂಡಿದ್ಯಾ. ಸೊ ಕಾಲ ಬರ್ಲಿ, ನಾನು ಅದನ್ನೆಲ್ಲನೂ ಒಂದೊಂದಾಗಿ ನಿನ್ನ ಮುಂದೆ ಇಡ್ತಾ ಇದ್ದೇನೆ. ನಿನ್ನ ತಾಟದಲ್ಲಿ ಹೆಗ್ಗಣ ಬಿದ್ದಿದೆ, ಮತ್ತೊಬ್ಬರ ತಾಟದಲ್ಲಿ ಒಂದು ನನ ತೆಗೆಯುವಂತ ಕೆಲಸವನ್ನ ಇವತ್ತು ನೀನು ಮತ್ತು ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದೀರಿ. ಹೇಳ್ತಾ ಇದ್ದೀಯ, ಈ ನಾರಾಯಣ ಸ್ವಾಮಿ, ಏ ಆ, ಒಬ್ಬ ನಮ್ಮ ಲೇಹರ್ ಸಿಂಗ್ ಜಿ, ಅದನ್ನ ಮಾತಾಡೋ ಸ್ಟೈಲ್, ನಿನ್ನ ನಿನ್ನ ಯೋಗ್ಯತೆ ಏನಿದೆ ಅನ್ನೋಂಥದ್ದು ನೀನ್ ನೋಡ್ಕೊಳಪ್ಪ. ಪುಣ್ಯಾತ್ಮ ಕಟ್ಟಿರುವಂತ ಸಂಸ್ಥೆದಲ್ಲಿ ನೀ ಅಧ್ಯಕ್ಷ ಮಜಾ ಮಾಡ್ತಾ ಇದ್ದೀಯ ಹೊರತು ನಿನ್ನ ನಿನ್ನ ಪರಿಶ್ರಮ ಏನಿದೆ, ನಿನ್ನ ಕೊಡುಗೆ ಬಿಜಾಪುರ ಜಿಲ್ಲಾಕ್ಕೆ ಏನಿದೆ, ನಿನ್ನ ಕೊಡುಗೆ ಕರ್ನಾಟಕಕ್ಕೆ ಏನಿದೆ, ಅದನ್ನ ಮೊದಲು ಹೇಳು. ಆಮೇಲೆ ಆ ಸೆಡ್ ಗಿರಾಕಿ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ಆಗ್ಲಿ, ಲೇಹರ್ ಸಿಂಗ್ ಬಗ್ಗೆ ಆಗ್ಲಿ, ಮುರುಗೇಶ್ ನಿರಾಣಿ ಅವ್ರ ಬಗ್ಗೆ ಆಗ್ಲಿ, ಮತ್ತೆ ಬೇರೆದವ್ರ ಬಗ್ಗೆ ಆಗ್ಲಿ ಮಾತಾಡೋದನ್ನು ಕಲ್ಕೊಳಕತ್ತ ಪ್ರಸಂಗ ಬರ್ಲಿ, ನಾನೆಲ್ಲಾನು ಬಿಚ್ಚಿಡ್ತೇನೆ. ನನಗನು ಎಲ್ಲ ಗೊತ್ತಿದೆ. ನಾನೂ ಯಾರ್ದೋ ಕಟ್ಟಿರುವಂತ ಸಂಸ್ಥೆದಲ್ಲಿ ದೊಡ್ಡವನಾಗಿ ಬಂದಿಲ್ಲ, ಬಗ್ಗೆ ಗೌರವ ಇದೆ. ಅವರು ಒಬ್ರು ವಕೀಲರಾಗಿ ಕೆಲಸ ಮಾಡಿದ್ದಾರೆ, ಇಂಥವು ಎಷ್ಟೋ ಕೇಸ್ಗಳನ್ನು ನೋಡಿದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸಹಿತ ಸಾಕಷ್ಟು ಅನುಭವ ಇರುವಂತವ್ರು. ನಾನು ಒಂದ್ ಪ್ರಶ್ನೆ ಕೇಳ್ತೇನೆ, ನೀವು ನಾಲ್ಕು ಜನರ ಮೇಲೆ ಪ್ರಾಸಿಕ್ಯೂಷನ್ ಇದೆ ಅನ್ನುವಂಥದ್ದನ್ನ ಹೇಳ್ತಿದ್ದೀರೇ ಹೊರತು ಅದು ಏನ್ ಕೇಸ್ ಅನ್ನುವಂಥದ್ದು ಇವತ್ತಿನವರೆಗೂ ಹೇಳಿಲ್ಲ. ಯಾಕೆ ಹೇಳಿಲ್ಲ? ನಿರಾಣಿ ಅವ್ರ ಮೇಲೆ ಇಂಥ ಕೇಸ್ ಇದೆ, ಇಂಥದ್ರಲ್ಲಿ ಸರ್ಕಾರಕ್ಕೆ ಇಷ್ಟು ಅನ್ಯಾಯ ಆಗಿದೆ, ಅದರ ಸಲುವಾಗಿ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡ್ಬೇಕು ಅನ್ನೋಂಥದ್ದು ಹೇಳ್ಬೇಕೇ ಹೊರತು ಒಂದು ಗಾಳಿಯಲ್ಲಿ ಗುಂಡು ಹೊಡೆಯುವಂತ ಪ್ರಯತ್ನವನ್ನೇ ಇಲ್ಲಿವರೆಗೆ ಮಾಡಿದ್ರು. ನನ್ನಿಂದ ಸರ್ಕಾರಕ್ಕೆ, ಇಲಾಖೆಗೆ ನಾಲ್ಕೂವರೆ ಕೋಟಿ ರೂಪಾಯಿ ಹಾನಿಯಾಗುವುದು ತಪ್ಪಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇಷ್ಟಪಡ್ತಾ ಇದ್ದೇನೆ. ಇದನ್ನೇ ದ್ವಿಪೀಠದ ಸ ಕೋರ್ಟು ಸಹಿತ ಇದನ್ನ ಹೇಳಿದೆ, ಅದನ್ನ ನಾನು ರೆಫರ್ ಮಾಡಿದ್ದೇನೆ. ಕೋರ್ಟ್ ಕಾಪಿನ ಸಹಿತ ತಮ್ಮ ಹತ್ರ ಈಗಾಗಲೇ ನಾನು ಅದನ್ನ ಕೊಟ್ಟಿದ್ದೇನೆ. ಮುಂದೆ ನಮ್ಮ ಸ್ನೇಹಿತರಾಗಿರುವಂತ ಬಿಜಾಪುರದ ಎಂ ಬಿ ಪಾಟೀಲ್ರು, ಸನ್ಮಾನ್ಯ ಎಂ ಬಿ ಪಾಟೀಲ್, ಯಾಕಂದ್ರೆ ದೊಡ್ಡವರು ಅವರು, ಯಾಕಂದ್ರೆ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ಅಪೋಸಿಷನ್ ಲೀಡರ್ ಆಗಿರುವಂತ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಏಕವಚನದಲ್ಲಿ ಒಬ್ಬ ಹಿಂದುಳಿದ ಸಮಾಜದ ನಾಯಕನಿಗೆ ಒಬ್ಬ ಶೆಡ್ ಗಿರಾಕಿ ಅನ್ನುವಂಥದ್ದನ್ನ ಬ- ಹೇಳ್ತಾ ಇದ್ದಾರೆ. ಹೌದು, ಅವ್ರು ಬಡವರು, ಅವ್ರಿಗೆ ಶೆಡ್ ಕಟ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ. ಒಂದ್ ಅದ್ರ ಜೊತೆಗೇನೆ ಮುರುಗೇಶ್ ನಿರಾಣಿ ಅವರು ಪಂಚಮಸಾಲಿ ದನಕಾಯಿ ಅವರು ಅನ್ನುವಂಥ ಶಬ್ದ ಬಳಸ್ತಾರೆ. ನಾನೊಂದು ಹೇಳಿ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸನ್ಮಾನ್ಯ ಎಂ ಬಿ ಪಾಟೀಲ್ ರೇ, ನಾವು ಶೆಡ್ ಗಿರಾಕಿಗಳು ಒಪ್ಕೋತೇನೆ. ನನ್ನ ಕೊಡುಗೆ ಈ ರಾಜ್ಯಕ್ಕೆ ಏನಿದೆ, ನಾನು ಎಷ್ಟು ರೈತರಿಗೆ ಅನುಕೂಲತೆ ಮಾಡಿದ್ದೇನೆ, ಎಷ್ಟು ಮಂದಿಗೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೇನೆ. ನಾನು ನಿಮ್ಗಿಂತ ಹದಿನೈದು ವರ್ಷ ಮೊದಲನೇ ನಾನು ಈ ರಾಜ್ಯದ ಕೈಗಾರಿಕಾ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಇಲ್ಲಿವರೆಗೆ ಒಂದು ಕಪ್ ಚುಕ್ಕೆ ಇಲ್ಲ, ಒಂದು ಯಾವುದೇ ರೀತಿಯಿಂದ ನನ್ನ ಮೇಲೆ ಆಪಾದನೆಗಳಿಲ್ಲ. ಆಪಾದನೆ ಮಾಡುವಂಥದ್ದು ಈ ಗಾಳಿಯಲ್ಲಿ ಗುಂಡು ಹಾರಿಸುವಂಥದ್ರಲ್ಲೇ ಮಾಡಿದರೆ ಹೊರತು ಯಾವುದು ಇಲ್ಲಿವರೆಗೂ ಒಂದು.